ಬಿದ್ದು ಮರ ಹೆಂಗ ಹೋಗಿದೆ ಇಲ್ಲಿ ನೋಡು. ಹುಳ ನೋಡಿ, ತೆಂಗಿನ ಮರಕ್ಕೆ ಇದೇ ಹುಳ ಬೀಳೋದು. ದಯವಿಟ್ಟು ನಿಮ್ಮ ನಿಮ್ಮ ತೆಂಗಿನ ಮರಗಳು ಈ ಥರ ಹುಳ ಬಿದ್ದರೆ ಅದಕ್ಕೆ ಏನು ಪರಿಹಾರ ಅಂತ ಅನ್ನೋದು ನನಗೂ ಸರಿಯಾಗಿ ಗೊತ್ತಿಲ್ಲ. ಬೇವಿನ ಹಿಂಡಿ ಅಂತ ಹೇಳ್ತಾರೆ, ನೋಡೋಣ. ಹೋಗಿ ಇನ್ನೊಂದು ಸ್ವಲ್ಪ ತಡಿ ತಡಿ.
ಹಾಂ ಹಾಂ.
ಎಲ್ಲ ನನ್ನ ರೈತ ಮಹನೀಯರಿಗೆ ಈ ರೈತ ಸನ್ಯಾಸಿಯ ನಮಸ್ಕಾರಗಳು. ಇವತ್ತೊಂದು ದುಃಖಕರ ವಿಷಯ ಏನಪ್ಪ ಅಂತ ಅಂದರೆ, ನಮ್ಮ ತೆಂಗಿನ ಮರ ಇದು ಹುಳ ಬಿದ್ದು ಹೆಂಗಾಗಿದೆ ಅನ್ನೋದನ್ನ ತೋರಿಸ್ತೀನಿ. ಆ ಹುಳನೂ ಕೂಡ ತೋರಿಸ್ತೀವಿ ಹೆಂಗಿದೆ ಅಂತ ಅಂದ್ಬಿಟ್ಟು. ದಯವಿಟ್ಟು ಎಲ್ಲ ನಿಮ್ಮ ನಿಮ್ಮ ತೆಂಗಿನ ಮರಗಳಿಗೆ ಈ ಥರ ಆಫ್ ಮಾಡ್ಕೊಳ್ಳೋ. ಎಲ್ಲ ಆಫ್ ಆಗಿದೆ ಅದು. ಈ ಥರ ಏನಾದ್ರು ಪ್ರಾಬ್ಲಮ್ ಆಗಿದ್ರೆ ಅದಕ್ಕೆ ಪರಿಹಾರ ನನಗಂತೂ ಸದ್ಯಕ್ಕೆ ಸೊಲ್ಯೂಷನ್ ಗೊತ್ತಾಗ್ತಾ ಇಲ್ಲ. ಬೇವಿನ ಹಿಂಡಿ ಮತ್ತು ಇವೆಲ್ಲ ಕೊಡಬೇಕು ಅಂತಂತಾರೆ. ನೋಡಿ ಎಷ್ಟು ಚೆನ್ನಾಗಿದೆ ಮರ. ಇಂಥ ಮರಕ್ಕೆ ಹುಳಗಳು ಯಾವ ಥರ ಬೀಳ್ತವೆ ಅನ್ನೋದನ್ನ ತೋರಿಸ್ತೀನಿ ತಡಿ. ನೋಡಿ ಎಲ್ಲ ಎಷ್ಟೊಂದು ಇದಾಗಿದೆ. ಸರಿ, ಹಾಂ, ಕೊರ್ದು ಹಾಕ್ಬಿಟ್ಟಿದೆ. ಹ್ಞೂ ಇದು ಎಂಥದ್ದು ಹುಳ ಬರುತ್ತೆ ಇದು. ಇದು ಸಿಕ್ಕಿದ್ರೆ ಒಟ್ಟಿನಲ್ಲಿ ನೀವು ಯಾರೂ ಅದನ್ನ ಜೀವಂತವಾಗಿ ಬಿಡಬೇಡಿ. ಓಹೋ, ತಿಂದು ಹಾಕ್ಬಿಟ್ಟಿದೆ. ಪೊಟ್ರೆ ಒಳಗಡೆನೆ ಕುರ್ಮೆ ಹಾಕಿ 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 ಮರನೇ ತೀರ್ಸಾಕಿದೆ. ನೋಡಿ ಇಲ್ಲಿ ತೋರಿಸ್ತೀನಿ ಹುಳನ. ಇದೆ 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 ಹುಳ ನೋಡಿ ಹೆಂಗೆ ತಿಂದಿದೆ. ಇದು ತೆಂಗಿನ ಮರನೆಯ ಈ ಮಟ್ಟಕ್ಕೆ ಮಾಡೈತೆ ಇದು. ಹ್ಞೂ ಹಾಂ, ನೋಡಿ ಹೆಂಗೆ ಪೊಟ್ರೆ ಮಾಡಾಕವೆ. ಹ್ಞೂ ಇದಕ್ಕೇನು ಪರಿಹಾರ? ಹಿಂಗೆ ಎಷ್ಟೋ ವರ್ಷದಿಂದ ಬೆಳೆಸಿರೋ ಮರ ಇದು, ಏಳು ವರ್ಷ ಆಗಿದೆ ಬೆಳೆಸಿ, ಬೇಡ ಐದು ವರ್ಷ ಆಗಿದೆ. ಹಿಂಗೆಲ್ಲ ನೋಡಿ ಗೆಡ್ಡೆ ಎಲ್ಲ ಹೆಂಗಾಗಿದೆ, ನೀರೆಲ್ಲ ಬಿಟ್ಕೊಂಡು. ತಾರೀಕೆ ಹಿಂಗೆ ಮನುಷ್ಯರಿಗೆ ಏನೇನೋ ಕಾಯಿಲೆಗಳಂತಾರೆ, ಹಿಂಗೆ ಮರಗಳಿಗೂ ಕೂಡ ನಾನಾ ಥರದ ಕಾಯಿಲೆಗಳು.
ಈ ಹುಳನ ಯಾವುದೇ ಕಾರಣಕ್ಕೂ ಸುಟ್ಟಾಕಿ ಇದನ್ನ ಬಿಡೋಕೆ ಹೋಗ್ಬೇಡಿ. ಇದಕ್ಕೆ ಪರಿಹಾರನ ದಯವಿಟ್ಟು ತಿಳಿಸಿ. ಇಲ್ಲ ಅಂತಂದರೆ ಎಲ್ಲರ ತೆಂಗಿನ ಮರಕ್ಕೂ ಇದೇ ಜಾಸ್ತಿ ಬೀಳೋವಂಥದ್ದು. ಇಲ್ಲಿ ನೋಡಿ, ಹುಳ ಹೆಂಗೆ ಔತ್ಕೊಂಡಿದೆ, ಸೈಜ್ ಇದಕ್ಕೆ ಇದಾಯಿತು ನೋಡಿ, ಗೊತ್ತೇ ಆಗ್ತಾ ಇಲ್ಲ ನೋಡಿ, ಹೆಂಗೆ ತಿನ್ಕೊಂಡು ತಿನ್ಕೊಂಡು ಇದಾಗಿದೆ ನೋಡಿ. ಅಯ್ಯಯ್ಯೋ, ದಯವಿಟ್ಟು ನಿಮ್ಮ ನಿಮ್ಮ ತೆಂಗಿನ ಮರಗಳಲ್ಲಿ ಈ ಥರ ಹುಳಗಳೇನಾದ್ರು ಸಿಕ್ಕಿದ್ರೆ ಯಾವುದೇ ಕಾರಣಕ್ಕೂ ಬಿಡೋಕ್ಕೋಬೇಡಿ. ಇದಕ್ಕೆ ನೋಡಿ ಎಷ್ಟು ಹುಳಗಳು ಉತ್ಪತ್ತಿಯಾಗವೆ. ಕಡಿಮೆ ಅಂದರೆ ಈ ತೆಂಗಿನ ಮರದಲ್ಲಿ ಮೂರು ಹುಳ ಬಂದಿದೆ ಹಿಂಗೆ. ಇಲ್ಲಿ ನೋಡಿ ಹೆಂಗೆ ಪೊಟ್ರೆ ಮಾಡಿದೆ. ಇಲ್ಲಿ ಎಷ್ಟು ಕೈ ಹಾಕಿರುವೆ. ಹಿಂದೆ ಹಿಂದೆ ಹಿಡಿಯೋ. ಒಂದು, ಎರಡು, ಮೂರು, ನೋಡಿ ಎಲ್ಲ ಯಾವ ಥರ ಕುರ್ಮಿ ಮಾಡೋಕ್ಕವೆ. ನಮ್ಮ ಮನ್ಸ್ರ ಕೈಲೂ ಕೂಡ ಈ ಥರ ಮಾಡೋಕ್ಕಾಗಲ್ಲ. ಅನ್ಯಾಯವಾಗಿ ಒಂದು ಮರ ತೀರೇ ಹೋಯ್ತಿದ್ದು. ತೀರೋಯ್ತು ಅಂತ ಅಂದರೆ ಹೋಯ್ತು, ವೇಸ್ಟಾಗಿ ಹೋಯ್ತಿದ್ದು. ಹ್ಞೂ ಈ ಹುಳಗಳನ್ನ ಯಾವುದೇ ಕಾರಣಕ್ಕೂ ಬಿಡೋಕೆ ಹೋಗಬೇಡಿ. ಇವಕ್ಕೆ ಸುಟ್ಟು ಬೆಂಕಿ ಹಾಕಿ. ಇಲ್ಲಿ ಎಷ್ಟು ಹುಳ ಇದ್ದೇವೆ ಅಂತ ಗೊತ್ತಿಲ್ಲ ಒಟ್ಟಿನಲ್ಲಿ, ಇನ್ನೂ ನೋಡಬೇಕು. ನೋಡೋದು ಹಿಂಗೆ ಇವನ್ನ ಏನಾರು ಒಂದು ಮಾಡಲೇಬೇಕು ಒಟ್ಟಿನಲ್ಲಿ.
ಇವು ಅವತ್ತಿನದು
ಏನೋ ಇವೇ ಕಣಪ್ಪ ತಿನ್ನೋದು.
ಮರನ ರಕ್ತ ಸುಳಿ ಸುಳಿನಿ.
ಇದಕ್ಕೆ ಏನ್ ಮಾಡುವ?
ಇದಕ್ಕೆ ಬೆಂಕಿ ಹಾಕಿ ಸುಟ್ಟಾಕ್ಬೇಕು, ಇಲ್ಲ ಅಂದರೆ ಸಾಯೋದಿಲ್ಲ, ಮರನೇ ತೀರ್ಸಾಕ್ತದೆ.
ಹ್ಮ್
ಇದೇ ಹುಳವ ಚೈನಾದವ್ರು ಕೊಟ್ಟಿದ್ರೆ, ಐ ದೂರ ಕೆಡಿಯ, ಇದೇ ಹುಳನ ಚೈನಾದವ್ರು ಕೊಟ್ಟಿದ್ರೆ ಏನೋ ಮಾಡ್ಕೊಂಡು ತಿಂದಾಕಿರೋ ರೋಟ್ನಲ್ಲಿ. ನೋಡಿ ಅದು ಹೆಂಗೆ ಒದ್ದಾಡ್ತಿದೆ, ನನ್ನ ಮಗಂದು ಒದ್ದಾಡಲಿ, ಇಡೀ ತೆಂಗಿನ ಮರನೇ ತೆಂಗಿನ ಮರನೇ ಇದನ್ನೇ ತೀರ್ಸಾಕ್ ಕೂತೈತೆ ಅವು. ದಯವಿಟ್ಟು ನಿಮ್ಮ ನಿಮ್ಮ ತೆಂಗಿನ ಮರಗಳಿಗೆ ಏನಾರು ಆದರೆ ಆ್ಯಕ್ಚುಲಿ ಇಂಥ ಹುಳಗಳಿಗೆ ಬೆಂಕಿ ಹಾಕಬೇಕು, ಆ ತೆಂಗಿನ ಮರ ಇದಾದಾಗಲೂ ಬೆಂಕಿ ಹಾಕಬೇಕು ಅಂತ ಕೇಳಿ ಹೇಳಿ ಕೇಳಿದ್ದೀನಿ.
ಎಲ್ಲ
ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ. ನೋಡಿ ಎಷ್ಟೊಂದು ಈ ನನ್ನ ಮಗನ ಹೆಂಗೆ ಹಾಳು ಮಾಡಿವೆ. ಹ್ಞೂ
ಹ್ಮ್. ಹ್ಮ್.
ಪಾಪ ಮರಕ್ಕೆ ಎಷ್ಟೊಂದು ತೊಂದರೆ ಆಗ್ತಾ ಇರ್ಬೋದು. ಮರಕ್ಕೆ ಬೆಂಕಿ ಹಾಕ್ಬಿಟ್ಟು ಈ ಥರ ಹೊಗೆ ಕೊಡ್ತಾಯಿದ್ದೀವಿ. ಒಳಗಡೆನೇ ಇದ್ದರೆ ಅತ್ತಾಗೆ ಆ್ಯಕ್ಚುಲಿ ಮರ ಏನಾಗುತ್ತೆ ಅಂತ ನನಗೂ ಗೊತ್ತಿಲ್ಲ. ನೀನು ಒಂಬಳೆ ಹೊಡೆಯೋ ಟೈಮ್ ಇದು. ಈ ಥರ ಅಟ್ಲೀಸ್ಟು ಹೊಗೆ ಕೊಟ್ಟು ಒಂದು ಸ್ವಲ್ಪ ಬೆಂಕಿ ಹಾಕಿದ್ರೆ ಆ ಹುಳಗಳು ಇದಕ್ಕಾರೆಯ ಸತ್ತೋಗ್ಬೋದೇನೋ ಅನ್ನೋ ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿದ್ದೀನಿ. ನೋಡೋದು ಅದೆಷ್ಟು ಮಟ್ಟಿಗೆ ಮರ ಉಳ್ಕೊಳ್ಳುತ್ತಾ ಇಲ್ಲ ಏನಾಗುತ್ತೆ ಅಂತ ಇನ್ನು ಸ್ವಲ್ಪ ದಿನದಲ್ಲೇ ಗೊತ್ತಾಗುತ್ತೆ.